Power star Puneeth Rajkumar ಅಭಿನಯದ ಬಿಂದಾಸ್ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿ ಕನ್ನಡಿಗರ ಮನದಲ್ಲಿ ಅಚ್ಚಳಿಯದಂತೆ ನೆಲೆಯೂರಿರುವ ನಟಿ Hansika Motwani. ಕನ್ನಡ ಸೇರಿ ಬೇರೆ ಬೇರೆ ಭಾಷೆಗಳಲ್ಲಿ 40ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರುವ ಬಿಂದಾಸ್ ಬೆಡಗಿ ಈಗ ಚಿತ್ರರಂಗದಿಂದ ದೂರ ಆಗಿದ್ದಾರೆ. ಅಂದಹಾಗೆ ಹೇಗಿದ್ದ ಹನ್ಸಿಕಾ ಹೇಗಾಗಿದ್ದಾರೆ ನೋಡಿ. ಬಾಲನಟಿಯಾಗಿ ಬಿ-ಟೌನ್ಗೆ ಕಾಲಿಟ್ಟ ನಟಿ ಹನ್ಸಿಕಾ ಟಾಲಿವುಡ್, ಕಾಲಿವುಡ್ ಮಾತ್ರವಲ್ಲ ಸ್ಯಾಂಡಲ್ವುಡ್ನಲ್ಲೂ ಮಿಂಚಿದ್ರು. ಬಣ್ಣದ ಬದುಕಿನಿಂದ ದೂರಾಗ್ತಾ ಇದ್ದಂತೆ ಬಳುಕುವ ಬಳ್ಳಿಯಂತಿದ್ದ ನಟಿ ದಾಂಪತ್ಯ ಜೀವನದ ನಡುವೆ ಕೊಂಚ ದಪ್ಪಗಾಗಿದ್ರು. ಆದ್ರೀಗ ತೂಕ ಇಳಿಸಿಕೊಂಡು ಹಳೆಯ ಹನ್ಸಿಕಾ ರೀತಿ ಅಭಿಮಾನಿಗಳ ಗಮನ ಸೆಳೆದಿದ್ದಾರೆ. ಫಿಟ್ ಅಂಡ್ ಫೈನ್ ಆಗಿರುವ ಹನ್ಸಿಕಾ ತಾನು ತೂಕ ಇಳಿಸಲು ಅನುಸರಿಸಿದ ಮಾರ್ಗವನ್ನ ತಿಳಿಸಿದ್ದಾರೆ. ತೂಕ ಇಳಿಕೆಗೆ ಸಾಕಷ್ಟು ನೀರು ಕುಡಿಯುವುದೇ ಮುಖ್ಯ ಕಾರಣ ಎಂದಿರುವ ನಟಿ ಯೋಗ ಧ್ಯಾನದ ಜೊತೆಗೆ ವ್ಯಾಯಾಮದತ್ತ ಹೆಚ್ಚು ಗಮನ ಹರಿಸಿದ್ದಾರಂತೆ. ಅಷ್ಟೇ ಅಲ್ಲ, ಹೆಚ್ಚಿನ ಕ್ಯಾಲೋರಿಗಿರುವ ಆಹಾರವನ್ನ ಸೇವಿಸ್ತಿಲ್ವಂತೆ ನಟಿ ಹನ್ಸಿಕಾ. Hansika Motwani 2022ರಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ರು. ಬಹುಕಾಲದ ಗೆಳೆಯ ಸೋಹೈಲ್ ಕಥೂರಿಯಾ ಜೊತೆ ಮದುವೆಯಾದ ಹನ್ಸಿಕಾ ಮದುವೆ ಬಳಿಕ ಯಾವುದೇ ಸಿನಿಮಾದಲ್ಲೂ ಕಾಣಿಸಿಕೊಂಡಿಲ್ಲ. ಸಿನಿಮಾಗಳಲ್ಲಿ ನಟಿಸದೇ ಇದ್ರೂ ಜಾಹೀರಾತುಗಳಲ್ಲಿ ನಟಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಟಿವಿ ಕಾರ್ಯಕ್ರಮಗಳಲ್ಲಿ ಅತಿಥಿಯಾಗಿ ಆಗಾಗ ಕಾಣಿಸಿಕೊಳ್ತಿರ್ತಾರೆ. ಬಿಂದಾಸ್ ಸುಂದರಿಯ ಸ್ಲಿಮ್ ಫೋಟೋಸ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂತೆ ಮತ್ತೆ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡಿ ಅಂತ ಫ್ಯಾನ್ಸ್ ಸಜೆಷನ್ ಮಾಡ್ತಿದ್ದಾರೆ. ಇತ್ತೀಚೆಗೆ ನಟಿ ಹನ್ಸಿಕರವರ ಕೌಟುಂಬಿಕ ಕಲಹ ಪೊಲೀಸ್ ಠಾಣೆಯ ಮೆಟ್ಟಿಲೇರಿತ್ತು. ಕೌಟುಂಬಿಕ ದೌರ್ಜನ್ಯದ ಆರೋಪದಡಿ ಹನ್ಸಿಕಾ ಹಾಗೆ ಅವರ ಸಹೋದರ ಪ್ರಶಾಂತ್, ತಾಯಿ ಮೋನಾ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. 2020ರಲ್ಲಿ ಹನ್ಸಿಕಾ ಸಹೋದರ ಕಿರುತೆರೆ ನಟಿನ ಮದುವೆಯಾಗಿದ್ರು. ಆದರೆ ಮದುವೆಯಾಗಿ 2 ವರ್ಷಕ್ಕೆ ಪ್ರತ್ಯೇಕವಾಗಿ ವಾಸಿಸಲು ಮುಂದಾಗಿದ್ರು. ಆದರೆ ಕಿರುತೆರೆ ನಟಿ ಈ ವರ್ಷದ ಆರಂಭದಲ್ಲಿ ತನ್ನ ಗಂಡ ಹಾಗೂ ಅವರ ಕುಟುಂಬದಿಂದ ತನಗೆ ಮೋಸವಾಗಿದೆ ಎಂದು ದೂರು ದಾಖಲಿಸಿದ್ರು.